Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ಇವತ್ತು ಫ್ರೈಡೆ ಆಗಿರೋದ್ರಿಂದ ನಿಮಗೆ ಮಹಾಲಕ್ಷ್ಮಿ ಅಮ್ಮನವ್ರ ಕಡೆಯಿಂದ ಯಾವ ಒಂದು ಮೆಸೇಜ್ ಬರ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗೂ ನೋಡಿ. ಸೊ ಯಾರೆಲ್ಲ ಅಮ್ಮನವ್ರ ಕಡೆಯಿಂದ, ಎಕ್ಸ್ಪೆಷಲಿ ಮಹಾಲಕ್ಷ್ಮಿ ಅಮ್ಮನವ್ರ ಕಡೆಯಿಂದ, ಲಕ್ಷ್ಮೀ ದೇವಿ ಅವ್ರ ಕಡೆಯಿಂದ ಯಾವ ಒಂದು ಮೆಸೇಜ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಏನ್ ಸಂದೇಶನ ಕೇಳೋದಕ್ಕೆ ಅಂತ ಬಯಸ್ತಾ ಇದ್ದೀರಾ, ಅವರಿಗೋಸ್ಕರ ಈ ಒಂದು ಡೆಡಿಕೇಶನ್, ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮೂಲಕ ನನ್ನನ್ನ ಸಂಪರ್ಕ ಮಾಡಬಹುದು. ಮತ್ತೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೇವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ಕಾರ್ಡ್ ಶಫಲ್ ಆಗೋಕ್ಕಿಂತ ಮುಂಚೆನೆ ಒಂದು ಕಾರ್ಡು ಕೆಳಗಡೆ ಬಿದ್ದಿದೆ. ಸೊ ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿದೆ ಫಸ್ಟ್ ಕಾರ್ಡು. ಸೆಕೆಂಡ್ ಕಾರ್ಡು ಇದು ಬಂದಿದೆ, ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಸೊ ನೋಡೋಣ, ಒಂದೊಂದೇ ಕಾರ್ಡ್ಸ್ ನ ಹೇಳ್ಕೊಂತ ಹೋಗ್ತೀನಿ ನಿಮಗೆ. ಸೊ ಈ ಏಸ್ ಆಫ್ ಕಪ್ಸ್ ಬಂದ್ಬಿಟ್ಟು ಕಾಣಿಸ್ತಾ ಇದೆ ಅಲ್ವಾ ಎಲ್ಲ ಕಾರ್ಡ್ಸು? ಓಕೆ, ಈ ಒಂದು ಏಸ್ ಆಫ್ ಕಪ್ಸ್ ಬಂದ್ಬಿಟ್ಟು ಮೊದಲನೇ ಕಾರ್ಡ್, ಓಕೆನಾ? ಈ ಕಾರ್ಡ್ ಬಂದು ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ, ಓಕೆನಾ, ತುಂಬಾ ವಿಷಯಗಳು ನ್ಯೂ ಬಿಗಿನಿಂಗ್ಸ್ ಆಗುವಂತದ್ದಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಜಾಸ್ತಿ ಯಾರಾದ್ರೂ ಏನಾದ್ರು ಹೊಸ ಕೆಲ್ಸಗಳು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಮೋಸ್ಟ್ಲಿ ಆಗತ್ತೆ ಅಂತ ಅನ್ಸ್ತಾ ಇದೆ. ಎಕ್ಸ್ಪೆಷಲಿ ಬಿಸ್ನೆಸ್ಸು ಅದೆಲ್ಲ ಏನಾದ್ರೂ ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಆಗತ್ತೆ ಅಂತ ಹೇಳಿ ಅನ್ನಿಸ್ತಾ ಇದೆ. ನ್ಯೂ ಬಿಗಿನಿಂಗ್ಸು ಹೊಸ, ಅದು ತುಂಬಾನೇ ಜಾಸ್ತಿ ನಿಮ್ಮನ್ನ ಸಂತೋಷ ಪಡಿಸುವಂಥದ್ದು. ಅಂಡ್ ತುಂಬಾ ಜನಕ್ಕೆ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿ ಲವ್ ಅನ್ನೋದು ತುಂಬಾ ಜಾಸ್ತಿ ಚೆನ್ನಾಗಿ ವರ್ಕೌಟ್ ಆಗುವಂಥದ್ದು ಅದು ಕೂಡ ಆಗ್ತಾ ಇದೆ. ಗ್ರೋತು ಮತ್ತೆ ನಿಮ್ಮ ಇಂಟ್ಯೂಷನ್ಸ್ ಚೆನ್ನಾಗಿ ವರ್ಕ್ ಆಗುವಂಥದ್ದು, ಹ್ಯಾಪಿ ಫೀಲ್ ಆಗುವಂಥದ್ದು, ನೀವೇನ್ ಅನ್ಕೊಂಡಿದ್ದೀರಾ ಅದು ಚೆನ್ನಾಗಿ ಅದು ಆಗ್ತಾ ಇದೆ, ಓಕೆನಾ? ಸ್ಪಿರಿಚುಲಿ ಸ್ವಲ್ಪ ನೀವು ಕನ್ವರ್ಟ್ ಆಗ್ತಿದ್ದೀರಾ. ಸ್ಪಿರಿಚುಲಿ ನೀವು ತಲೆಬಾಗೋದ್ರಿಂದ ಹೊಸ ಹೊಸ ವಿಷಯಗಳು ನಿಮ್ಗೆ ಒಂಚೂರು ಗೊತ್ತಾಗುವಂಥದ್ದು, ಕ್ಲಾರಿಟಿ ಸಿಗುವಂಥದ್ದು ಆಗತ್ತೆ. ತುಂಬಾ ಅಪ್ರಿಸಿಯೇಷನ್ ಬರತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಹೊಸ ಬಿಗಿನಿಂಗ್ಸು ಆಗುತ್ತೆ ಮತ್ತೆ ಅಪ್ರಿಸಿಯೇಷನ್. ಅಪ್ರಿಸಿಯೇಷನ್ ಅಂದ್ರೆ ನೀವು ಮಾಡುತ್ತಾ ಇರುವಂತ ಒಂದಷ್ಟು ಕೆಲ್ಸಕ್ಕೆ ಗುಡ್ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಒಂಥರ ಪ್ಯೂರ್ ಎನರ್ಜಿ ಇದು ಅಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು, ಪಾಸಿಟಿವ್ ಕಾರ್ಡು. ನೀವು ಇದನ್ನ ಕ್ಲೈಮ್ ಮಾಡ್ಕೋಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕ್ಲೈಮ್ ಮಾಡ್ಕೋಬಹುದು. ತುಂಬಾನೇ ಜಾಸ್ತಿ ಹೊಸ ಬಿಗಿನಿಂಗ್ಸ್ಗಳು ಅಲಾಂಗ್ ವಿತ್ the ಅಪ್ರಿಸಿಯೇಷನ್ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಈ ಸಿಕ್ಸ್ ಆಫ್ ಕಪ್ಸ್ ಬಂದ್ಬಿಟ್ಟು ಇದನ್ನು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ಸೆಲೆಬ್ರೇಷನ್ ಬರುವಂತದ್ದು ಅಥವಾ ಏನೋ ಒಂದು ಹ್ಯಾಪಿ ಮೂಮೆಂಟ್ಸು, ಏನೋ ರೀಕನೆಕ್ಟಿಂಗ್ ಆಗ್ತಿರುವಂತದ್ದು ಅಥವಾ ಏನೋ ಪಾರ್ಟಿ ಮಾಡ್ತಿರುವಂತದ್ದು, ಆ ತರ ಏನೋ ಯಾವ್ದೋ ಒಂದು ಸಕ್ಸಸ್ ಸಿಗುವಂತದ್ದು, ಅದರಿಂದ ನೀವು ಪಾರ್ಟಿ ಮಾಡುವಂತದ್ದು ಅಥವಾ ನೀವು ಬಿಗಿನಿಂಗ್ ಶುರು ಮಾಡೋಕ್ಕೆ ಅಂದ್ರೆ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಅವಾಗ ಕೂಡ ನೀವು ಪಾರ್ಟಿ ಮಾಡುವಂತದ್ದು ಆ ತರನು ಕೂಡ ಆಗ್ಬೋದು. ತುಂಬಾನೇ ಒಳ್ಳೆ ನೈಸ್ ಕನ್ವರ್ಸೇಷನ್, ಜನಗಳನ್ನ ಮೀಟ್ ಮಾಡುವಂತದ್ದು ಬಿಸ್ನೆಸ್ ಅಲ್ಲಿ ಅವ್ರ ಜೊತೆ ಚೆನ್ನಾಗಿ ಮಾತಾಡುವಂತದ್ದು. ಸೊ ಈ ತರ ಆಗ್ತಾ ಇದೆ. ಇದು ಅಷ್ಟೇನೆ ತುಂಬಾ ಬ್ಯೂಟಿಫುಲ್ ಕಾರ್ಡು. ತುಂಬಾನೇ ಜಾಸ್ತಿ ಮೆಮೊರೀಸ್ ಗಳನ್ನ ಬಿಲ್ಡ್ ಮಾಡ್ತೀರಾ ಅಂತ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ಆಫರ್ ಬರ್ತಾ ಇರೋದು ಕಾಣಿಸ್ತಾ ಇದೆ. ನಿಮ್ಮ ಓಲ್ಡ್ ಫ್ರೆಂಡ್ಸ್ ಗಳನ್ನು ಮೀಟ್ ಮಾಡ್ಬೋದು, ರೀಕನ್ಸಿಲೇಷನ್ ಆಗ್ಬೋದು, ರೀಯೂನಿಯನ್ ಆಗ್ಬೋದು. ಅಂಡ್ ಲೈಕ್ ಏನೋ ಒಂದು ಜನರೇಷನ್ ಇಂದ ಇನ್ನೊಂದು ಜನರೇಷನ್ಗೆ ಏನೋ ಒಂದು ಪಾಸ್ ಮಾಡ್ತಾರಲ್ವಾ, ನಿಮ್ಮ ಪೇರೆಂಟ್ಸ್ ಅಥವಾ ಆನ್ಸಿಸ್ಟರ್ ಕಡೆಯಿಂದ ಆಸ್ತಿ ಕೂಡ ನಿಮ್ಗೆ ಬರ್ಬೋದು. ಮೋಸ್ಟ್ಲಿ ಆಸ್ತಿ, ಹಣಕಾಸು ಸಹಾಯ ಏನಾದ್ರೂ ಒಂದು ಸಿಗುವಂತದ್ದು ಕೂಡ ಆಗತ್ತೆ. ಆ ಒಂದು ನೆಪದಲ್ಲಿ ನೀವು ಅವ್ರನ್ನ ಕನೆಕ್ಟ್ ಆಗೋ ತರ ಆಗುತ್ತೆ, ಓಕೆನಾ? ಒಂಥರ ಪಾಸ್ಟ್ ಮೆಮೊರಿ ಮತ್ತೆ ರೀಕನೆಕ್ಟ್ ಆಗುವಂತದ್ದು ಕೂಡ ಆಗ್ತಾ ಇದೆ ಇಲ್ಲಿ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಜಸ್ಟಿಸ್ ಬಂದಿದೆ. ಜಸ್ಟಿಸ್ ಬಂದ್ಬಿಟ್ಟು ಕೆಲವೊಂದು ವಿಷಯಗಳು ನೀವೇನೇನ್ ಅನ್ಕೊಂಡಿದೀರಾ, ಇದಾಗತ್ತಾ ಅದಾಗತ್ತಾ ಅಂತ ಹೇಳಿ, ಕೆಲವೊಂದು ವಿಚಾರಗಳು ಮೋಸ್ಟ್ಲಿ ಆಗತ್ತೆ ಅಂತ ಕಾಣಿಸ್ತಾ ಇದೆ. ಜಸ್ಟಿಸ್ ಅಂದ್ರೆ ಲೈಕ್ ಇವನು ಆಗತ್ತೆ, ಬಟ್ ಸ್ವಲ್ಪ ಡಿಲೇ ಅಂತ ಅನಿಸ್ತಾ ಇದೆ, ಬಟ್ ಡೆಫಿನೆಟ್ಲಿ ಆಗುವಂಥದ್ದು ಆಗತ್ತೆ. ಅಂಡ್ ಆಲ್ಸೋ ಇಲ್ಲಿ ಜಸ್ಟಿಸ್ ಬಂದಿರೋ ಕಾರಣ ತುಂಬಾನೇ ಜಾಸ್ತಿ ವಿಷಯಗಳು, ಎಸ್ಪೆಷಲಿ ನೀವು ಕೋರ್ಟು, ಕಚೇರಿ, ಪೇಪರ್ ವರ್ಕು ಈ ತರ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಆಗತ್ತೆ. ಬಟ್ ತುಂಬಾ ಓಡಾಟ ಮಾಡುವಂಥದ್ದಾಗತ್ತೆ. ತುಂಬಾ ಓಡಾಡೋದು ಅಥವಾ ತುಂಬಾ ಕೆಲಸ ಮುಗಿಬೇಕು ಅಂದ್ರೆ ಲಾಂಗ್ ಟೈಮ್ ಹಿಡಿಯೋದು ಆ ತರ ಆಗ್ಬೋದು. ಅಂಡ್ ಆಲ್ಸೋ ಲೈಕ್ ಇವನು ಸೊ ಹಂಗೆ ಓಡಾಟಗಳು ಜಾಸ್ತಿ ಆಗ್ಬೋದು. ಬಟ್ ಆದ್ರೆ ಇಲ್ಲಿ ಕೆಲಸ ಆಗುವಂತದ್ದು ಆಗತ್ತೆ. ಇದು ಒಂದು ಕರ್ಮದ ಕಾರ್ಡ್ ಆಗಿರೋದ್ರಿಂದ ಕಾರ್ಮಿಕ್ ಕಾರ್ಡು. ಮೇ ಬಿ ನಿಮಗೆ ಅನ್ಸತ್ತೆ ಏನೋ ನಮ್ ಕೈಯಲ್ಲಿ ಏನೂ ಇಲ್ಲ, ಏನೇನೋ ಆಗ್ತಾ ಇದೆ, ಎಲ್ಲ ಥಿಂಗ್ಸು ಔಟ್ ಆಫ್ ಕಂಟ್ರೋಲು, ತುಂಬಾ ಡಿಲೇ ಆಗ್ತಾ ಇದೆ ಅಂತ ಹೇಳಿ ಅನ್ನಿಸ್ಬೋದು. ಬಟ್ ಇದು ಜಸ್ಟಿಸ್ ಬಂದ್ಬಿಟ್ಟು ಸ್ಯಾಟ್ರನ್ ಅಂದ್ರೆ ಶನಿ ಗ್ರಹ ಇದೆಯಲ್ಲ, ಅಲ್ಲಿಗೆ ಅದಕ್ಕೆ ಕನೆಕ್ಟ್ ಆಗಿರುವಂತ ಒಂದು ಕಾರ್ಡ್ ಆಗಿರೋದ್ರಿಂದ, ಸೊ ನಾವ್ ಹೆಂಗೆ ಶನಿ ಗ್ರಹ ಏನ್ ಕೊಟ್ರು ತುಂಬಾ ಜಾಸ್ತಿ ಕೊಡ್ತಾರೆ, ಆದ್ರೆ ನಿಧಾನವಾಗಿ ಕೊಡ್ತಾರೆ ಅಂತ ಹೇಳ್ತೀವಲ್ಲ, ಆ ತರ ಒಂದು ಎನರ್ಜಿ ಇರುವಂತ ಕಾರ್ಡು ಡೆಫಿನೆಟ್ಲಿ ಆಗತ್ತೆ. ಬಟ್ ಒಂದ್ ಸ್ವಲ್ಪ ಸ್ಲೋ ಆಗಿ ಆಗುವಂತದ್ದು ಆಗ್ಬೋದು. ನೀವೆಷ್ಟು ಗ್ರೌಂಡ್ ಆಗಿರ್ತೀರಾ, ಡಿಸಿಪ್ಲಿನ್ ಆಗಿರ್ತೀರಾ, ಎಷ್ಟು ಹಂಬಲ್ ಆಗಿರ್ತೀರಾ, ಅಷ್ಟು ಚೆನ್ನಾಗಿ ನಿಮ್ ಕೆಲ್ಸಗಳು ಆಗುವಂತದ್ದು, ಸ್ಲೋ ಆಗಾದ್ರೂ ಕೂಡ ಆಗುವಂತದ್ದು ಖಂಡಿತವಾಗ್ಲೂ ಆಗತ್ತೆ. ಮನಿ ಅಂತೂನು ಬರತ್ತೆ, ಓಕೆನಾ? ಜಾಬ್ ಏನಾದ್ರೂ ನೀವೇನಾದ್ರೂ ಜಾಬಿಗೆ ಟ್ರೈ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಆ ಜಾಬ್ ಥ್ರೂ ಮನಿ ಬರೋದಾಗತ್ತೆ. ಬಟ್ ಸ್ವಲ್ಪ ಡಿಲೇ ಮಾಡ್ಬೋದು ಅವರು ಆಫರ್ ಕೊಡೋದಕ್ಕೆ ಅಥವಾ ಕೆಲ್ಸನ ನಿಮಗೆ ಆಗಿದೆ ಅಂತ ಹೇಳೋದಕ್ಕೆ. ಸೊ ಟೈಮ್ ತಗೊಳ್ಳೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಲೇಟ್ ಆದ್ರೂ ಕೂಡ ಆಗಂತದ್ದು ಆಗತ್ತೆ. ಬಟ್ ಪ್ರಾಪರ್ಟಿ ಏನಾದ್ರೂ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ಕೋರ್ಟು ಕಚೇರಿ ಆ ತರ ಏನಾದ್ರೂ ಒಂಚೂರು ಪ್ರಾಪರ್ಟಿಯಲ್ಲಿ ಒಂದ್ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಏನಾದ್ರೂ ಲೀಗಲ್ ಆಗಿ ಇದು ಲೀಗಲ್ ಆಗಿ ಏನಾದ್ರೂ ಆಸ್ತಿ ಪತ್ರಗಳಿಂದ ಒಂದ್ ಸ್ವಲ್ಪ ವಿಚಾರಣೆ ಎಲ್ಲ ಮಾಡ್ಬೇಕು ಅಂತ ಬರುತ್ತಲ್ಲ, ಲೀಗಲ್ ಇಶ್ಯೂಸ್ ಏನಾದ್ರೂ ಇದ್ರೆ ಚೆಕ್ ಮಾಡಿ, ಸೈನ್ ಹಾಕುವಾಗ ಸ್ವಲ್ಪ ನೋಡ್ಬಿಟ್ಟು ಚೆಕ್ ಮಾಡುವಂಥದ್ದು ಅದೆಲ್ಲ ಮಾಡಿ. ಅಂಡ್ ಬೇಬಿ ಬಾರ್ನ್ ಬಗ್ಗೆ ಯಾರಾದ್ರೂ ನೋಡ್ತಾ ಇದ್ರೆ ಸ್ವಲ್ಪ ಡಿಲೇ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಅಂಡ್ ಸ್ವಲ್ಪ ಆಸ್ಪತ್ರೆಗಳು ಇನ್ವೆಸ್ಟಿಗೇಷನ್ ಅಥವಾ ಇಂಜೆಕ್ಷನ್ಸ್ ಇನ್ಕ್ಲೂಡ್ ಆಗಿರೋದು ಅಥವಾ ಇಂಜೆಕ್ಷನ್ IVF ಆ ತರ ಏನಾದ್ರೂ ಪ್ರೊಸೀಜರ್ ಅದೆಲ್ಲ ತೋರಿಸ್ತಾ ಇದೆ ಇಲ್ಲಿ. ಅಂಡ್ ಮೋಸ್ಟ್ ಆಫ್ the ಜನಕ್ಕೆ ಇಲ್ಲಿ ನಾರ್ಮಲ್ ಸಿ ಸೆಕ್ಷನ್ ಅಂದ್ರೆ ಮ್ಯಾಕ್ಸ್ ಇಲ್ಲಿ ಸಿ ಸೆಕ್ಷನ್ ಆ ತರ, because ಇಲ್ಲಿ ಸಾರ್ಟ್ಸ್ ಬಂದಿರೋದ್ರಿಂದ ಜಸ್ಟಿಸ್ ಅಲ್ಲಿ ಸೊ ಸಿ ಸೆಕ್ಷನ್ ಆ ತರ ಕೂಡ ಕಾಣಿಸ್ತಾ ಇದೆ. ಅಂಡ್ IVF ಮತ್ತೆ ಇಂಜೆಕ್ಷನ್ಸ್ ಅದೆಲ್ಲ ತೋರಿಸ್ತಾ ಇದೆ. ಸ್ವಲ್ಪ ಡಿಲೇ ಆದ್ರೂ ಕೂಡ ನಿಮ್ದೇ ಕೆಲಸ ಆಗುವಂತದ್ದು ಆಗತ್ತೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ವಾಂಡ್ಸ್ ಬಂದಿದೆ. ಫೈವ್ ಆಫ್ ವಾಂಡ್ಸ್ ಏನೋ ಒಂಥರ ಕೀಪ್ ಆನ್ ಫೈಟಿಂಗ್ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ. ಅಂಡ್ ನಿಮ್ದು ಅಲ್ದೇ ಇರೋ ಯಾವ್ದೋ ಒಂದು ವಿಷಯಕ್ಕೆ ನೀವು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕಾಗತ್ತೆ. ಅಂಡ್ ಸುಮ್ನೆ ಆಮೇಲೆ ನೀವೇನಾದ್ರೂ ಕೆಲ್ಸಕ್ಕೆ ಟ್ರೈ ಮಾಡ್ತಿದ್ರೆ ಅಲ್ಲೂ ಕಾಂಪಿಟೇಷನ್ ಜಾಸ್ತಿ ಆಗುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಸುಮ್ನೆ ಮನಸ್ತಾಪಗಳು ಬರುವಂಥದ್ದು. ಇನ್ನು ಆಲ್ರೆಡಿ ಕೆಲಸ ಮಾಡ್ತಿದ್ದವರಿಗೆ ಕಂಪ್ನಿಗಳಲ್ಲಿ ಅಥವಾ ಆಫೀಸ್ಗಳಲ್ಲಿ ವರ್ಕ್ ಮಾಡ್ತಿದ್ದವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳಗಳು, ಸುಮ್ ಸುಮ್ನೆ ಪಿರಿಪಿರಿ ಅಂತ ಅನ್ಸೋದು, ಆ ತರ ಎಲ್ಲ ಆಗುವಂಥದ್ದು ಆಗುತ್ತೆ. ಡಿಲೇ ಮತ್ತೆ ಮಿಸ್ಕಮ್ಯುನಿಕೇಶನ್ ಆಗೋದು, ಮತ್ತೆ ಸ್ವಲ್ಪ ಬೇಗನೆ ಜನನ ಜಡ್ಜ್ ಮಾಡಕ್ ಹೋಗಿ ಅಲ್ಲಿ ತಪ್ಪಾಗುವಂಥದ್ದು. ಮಕ್ಕಳಿಗೆ ಸ್ಕೂಲಲ್ಲಿ ಕಾಂಪಿಟೇಷನ್, ಕಾಲೇಜು ವರ್ಕ್ ಪ್ಲೇಸ್ಗಳಲ್ಲೆಲ್ಲ ಸ್ವಲ್ಪ ಕಾಂಪಿಟೇಷನ್ ಆ ತರನು ಕಾಣಿಸ್ತಾ ಇದೆ. ಒಂದ್ ಸ್ವಲ್ಪ ಕ್ಲಿಯರ್ ಆಗಿ ಥಿಂಕ್ ಮಾಡಿ ಡಿಸಿಷನ್ ತಗೊಂಡ್ರೆ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿರುವಂತ ಸಿಚುವೇಶನ್ ಕೂಡ ಬರ್ಬೋದು. ಸ್ವಲ್ಪ ಕೇರ್ಫುಲ್ ಆಗಿ ಜನನ ಟ್ರಸ್ಟ್ ಮಾಡಿ, ಇಲ್ಲ ಅಂದ್ರೆ ಪೇಪರು ವರ್ಕು ಆ ತರ ಎಲ್ಲ ಹೋಗ್ಬೇಕು ಅಂದ್ರೆ ಪೇಪರ್ ಎಲ್ಲ ನೀಟಾಗಿ ಚೆಕ್ ಮಾಡ್ಕೊಂಡು ಹೋಗಿ. ಇಲ್ಲ ಸುಮ್ನೆ ಲೀಗಲ್ ಇಶ್ಯೂಸು, ಏನೇನೋ ಲಿಟಿಗೇಷನ್ಸ್ ಎಲ್ಲ ಮತ್ತೆ ಫೈಟ್ಗಳು ಅದೆಲ್ಲ ತೋರಿಸ್ತಾ ಇದೆ ಇಲ್ಲಿ. ಸುಮ್ನೆ ನಿಮ್ದಲ್ದೇ ಇರೋ ತಪ್ಪಿಗೆ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೋಬೇಕಾಗತ್ತೆ. ಈ ಫೈವ್ ಅನ್ನೋದು ಲೈಕ್ ಒಂದು ಒಂಥರ ಈಗೋಗೆ ಹರ್ಟ್ ಆದ್ರೆ ಯಾವ ತರ ನಾವು ಫೈಟಿಂಗಿಗೆ ನಿಂತ್ಕೋತೀವಲ್ಲ, ಆಗಿದ್ದಾಯ್ತು ನೋಡೇ ಬಿಡೋಣ ಅಂತ, ಆ ತರ ಒಂದು ಎನರ್ಜಿ. ಸುಮ್ನೆ ಸುಮ್ನೆ ಜಗಳಗಳು, ಸುಮ್ ಸುಮ್ನೆ ಮನಸ್ತಾಪಗಳು, ಡಿಸಿಪ್ಲಿನು ಅಥವಾ ನಮ್ಮ ಒಂದು ಇದನ್ನ ನಾವು ಪಾಲನೆ ಮಾಡಿಲ್ಲ ಅಂದ್ರೆ ಅನ್ನೆಸೆಸರಿ ಫೈಟ್ ಬರುವಂತದ್ದು ಕೂಡ ಆಗುವಂತ ಚಾನ್ಸಸ್ ಇದೆ. ಸಾರಿ, ಓಕೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಕಪ್ಸ್ ಬಂದಿದೆ. ಸೊ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಕಾರ್ಡ್ ಬಂದ್ಬಿಟ್ಟು ಒಂಥರ ವಾರ್ಮ್ ಹಾರ್ಟು, ಸ್ವಲ್ಪ ನೀವು ಕ್ರಿಯೇಟಿವಿಟಿ ಇರೋ ಅಂತವ್ರು ಅಂತ ಅನ್ಸುತ್ತೆ. ಸೈಂಟಿಸ್ಟು, ಆರ್ಟಿಸ್ಟು, ಟೀಚರ್ಸ್ಗಳು, ಈ ತರ ವರ್ಕ್ ಮಾಡೋರು, ಸ್ವಲ್ಪ ನಿಮ್ಮಲ್ಲಿ ಕಲೆ ಜಾಸ್ತಿ ಇದೆ ಅಂತ ಅನ್ಸ್ತಾ ಇದೆ. ಆ ತರ ಏನಾದ್ರು ಕಲೆ ಇತ್ತು ಅಂದ್ರೆ ಅದನ್ನ ಬೆಳೆಸುವಂತ ಪ್ರಯತ್ನ ಮಾಡಿ. ಅದರಿಂದ ನಿಮಗೆ ಜೀವನದಲ್ಲಿ ಯಶಸ್ಸು ಸಿಗುವಂತದ್ದು ಆಗತ್ತೆ. ಸೊ ಡೆಫಿನೆಟ್ಲಿ ಇಲ್ಲಿ ಮೋಸ್ಟ್ ಆಫ್ the people ತುಂಬಾ ಕ್ರಿಯೇಟಿವ್ ಆಗಿರುವಂತವ್ರು ಇದ್ದೀರಾ. ಬಟ್ ನಿಮಗೆ ಏನಂದ್ರೆ ಒಂದು ಗೈಡೆನ್ಸ್ ಬೇಕು, ಒಬ್ಬ ಗುರುಗಳು ಬೇಕು. ಯಾರಾದ್ರೂ ಗುರುಗಳನ್ನ ಫಾಲೋ ಮಾಡೋದು ಮಾಡಿ. ಇಲ್ಲ ಅಂದ್ರೆ ಸುಮ್ನೆ ಎಮೋಷನಲಿ ನೀವು ಟರ್ನ್ ಆಗಿ ಅದ್ರಲ್ಲಿ ಎಮೋಷನ್ ಯಾರಾದ್ರೂ ಏನಾದ್ರು ಅಂದ್ರು ಸಡನ್ ಆಗಿ ಎಮೋಷನ್ ಆಗ್ಬಿಡೋದು, ಆಮೇಲೆ ಆಕ್ಷನ್ ತಗೊಳ್ಳೋದು, ಆ ತರ ಆಗತ್ತೆ. ಆಮೇಲೆ ನೀವು ಸ್ವಲ್ಪ ಟೈಮ್ ಆದ್ಮೇಲೆ ಅಯ್ಯೋ ಏನ್ ಮಾಡ್ದೆ ನಾನು ಅಂತ ಹೇಳಿ ಅದ್ರ ಬಗ್ಗೆ ಚಿಂತೆ ಮಾಡುವಂತದ್ದು ಆಗತ್ತೆ. ಸೊ ಈ ತರ ಆಗ್ಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ಡಿಸಿಪ್ಲಿನ್ ಲೈಫ್ ಬೇಕು. ಆಮೇಲೆ ಯಾರಾದ್ರೂ ಗುರುಗಳನ್ನ ಫಾಲೋ ಮಾಡೋದಾದ್ರೆ ಮಾಡಿ. ಅಂಡ್ ಬೇರೆಯವ್ರ ಮೇಲೆ ಬೈಯೋದಕ್ಕೆ ಹೋಗ್ಬೇಡಿ. ಬೇರೆಯವರ ಲೈಕ್ ಮೇಲೆ ತಪ್ಪು ತೋರ್ಸೋದು ಅಥವಾ ಬ್ಲೇಮ್ ಮಾಡೋದು ಅದೆಲ್ಲ ಬೇಡ. ನೀವು ಟ್ರಸ್ಟ್ ವರ್ತಿ ಅಂದ್ರೆ ನಂಬಿಕೆಗೆ ಅರ್ಹರಾಗಿರುವಂತ ಪರ್ಸನ್ ಇದೆ. ಕಮ್ಯುನಿಕೇಟ್ ಮಾಡುವಾಗ ನಿಮ್ಗೆ ಏನ್ ಬೇಕು ಅದನ್ನ ಕ್ಲಿಯರ್ ಆಗಿ ಕಮ್ಯುನಿಕೇಟ್ ಮಾಡಿ. ಸುಮ್ನೆ ಎಮೋಷನಲಿ ಮನ್ಸೊಳಗಡೆನೆ ಇಟ್ಕೊಂಡು ಕೊರ್ಗೋ ಅಂತದ್ದು, ಅದರಿಂದ ಆಕ್ಷನ್ ತಗೊಳ್ಳೋ ಅಂತದ್ದು, ಈ ತರ ಕೆಲ್ಸಗಳೆಲ್ಲ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳಿ ಬರ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ನ್ಯೂ ಬಿಗಿನಿಂಗ್ಸ್ ಇದೆ ಅಂಡ್ ರಿಯೂನಿಯನ್ ಕೂಡ ಬರ್ತಾ ಇದೆ. ನಿಮ್ಮ ಯಾರೋ ಒಂದು ಪಿತ್ರಾರ್ಜಿತ ಆಸ್ತಿನೋ ಏನೋ ಒಂದು ಬರೋವಂಥದ್ದಿದೆ, ಅಥವಾ ನಿಮ್ಮ ಹಳೆ ಫ್ರೆಂಡ್ಸ್ ಗಳನ್ನ ಮೀಟ್ ಮಾಡ್ಬೋದು, ಅಥವಾ ಮನೇಲೆ ಸೆಲೆಬ್ರೇಷನ್ ಮಾಡುವಂಥದ್ದು, ಗೆಟ್ ಟುಗೆದರ್ ಆಗುವಂಥದ್ದು ಅದೆಲ್ಲ ಕಾಣಿಸ್ತಾ ಇದೆ. ಜಸ್ಟಿಸ್ ಬಂದಿರೋದ್ರಿಂದ ಸ್ವಲ್ಪ ಡಿಲೇ ಆಗುವಂಥದ್ದು, ಒಂದಷ್ಟು ವಿಚಾರಗಳು, ಲೀಗಲ್ ಪೇಪರ್ಸ್ ಅದು ಇದೆಲ್ಲ ಬರುತ್ತೆ. ಸ್ವಲ್ಪ ಅದನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇನ್ನು ಫೈವ್ ಆಫ್ ವಾಂಡ್ಸ್, ನಿಮಗೆ ಅವಶ್ಯಕತೆ ಇದ್ರೆ ಮಾತ್ರ ಸ್ಟ್ಯಾಂಡ್ ತಗೊಂಡು ಮಾತಾಡಿ, ಅನ್ನೆಸೆಸರಿ ಫೈಟ್ ಬೇಡ ಅನ್ನೋದು ಹೇಳ್ತಾ ಇದೆ. ಅಂಡ್ ಕಿಂಗ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮ್ಮಲ್ಲಿ ಏನು ಕ್ರಿಯೆ ಇದೆ ಅಥವಾ ಕ್ರಿಯೇಟಿವಿಟಿ ಇದೆ ಅಲ್ವಾ, ಸೊ ಆ ಒಂದು ಕ್ರಿಯೇಟಿವಿಟಿಗೆ ಬೆಲೆ ಕೊಟ್ಬಿಟ್ಟು ಅದನ್ನ ಬೆಳಕಿಗೆ ತರುವಂತ ಕೆಲಸನ ಮಾಡಿ. ಅಂಡ್ ಎಮೋಷನಲಿ ಡ್ಯಾಮೇಜ್ ಆಗ್ಬೇಡಿ. ಯಾರ ಗುರುಗಳನ್ನ ಫಾಲೋ ಮಾಡಿ, ಟ್ರೈನಿಂಗ್ ನ ತಗೊಳ್ಳಿ, ನಿಮ್ಮ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ. ಸ್ವಲ್ಪ ಡಿಸಿಪ್ಲಿನ್ ಆಗಿರುವಂತ ಲೈಫ್ ನ ನೀವು ಪಾಲನೆ ಮಾಡೋದು ತುಂಬಾ ಮುಖ್ಯ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇದು ಇವತ್ತಿನ ಒಂದು ಮಹಾಲಕ್ಷ್ಮಿ ಅಮ್ಮನವರ ಒಂದು ಸಂದೇಶ ನಿಮಗೋಸ್ಕರ. ತುಂಬಾ ಸ್ಪೆಷಲ್ ಆಗಿರೋ ಕಾರ್ಡ್ಸ್ ಬಂದಿದೆ. ನಿಮ್ಮಲ್ಲಿರೋ ಒಂದು ಟ್ಯಾಲೆಂಟ್ ನ ಅವರು ಗುರುತಿಸ್ತಾ ಇದ್ದಾರೆ ಅಂದ್ರೆ ಯೋಚನೆ ಮಾಡಿ. ಅಂಡ್ ಆಲ್ಸೋ ಲೈಕ್ ನಿಮಗೆ ಏನೇನ್ ಬರ್ಬೇಕು, ನೀವು ಯಾವ ತರ ಇರ್ಬೇಕು, ಮತ್ತೆ ಏನೇನ್ ಬಿಗಿನಿಂಗ್ಸ್ ಆಗ್ತಾ ಇದೆ ನಿಮ್ ಲೈಫಲ್ಲಿ ಎಲ್ಲದನ್ನೂ ಹೇಳ್ತಾ ಇದ್ದಾರೆ. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ತುಂಬಾನೇ ಪಾಸಿಟಿವ್ ಕಾರ್ಡ್ಸ್ ಇದೆ ಇದು. ಮತ್ತೆ Ace of Cups, Six of Cups, ಇದೆಲ್ಲ positive cards. King of Cups ಇದೆಲ್ಲ ಕ್ಲೈಮ್ ಮಾಡೋದಾದ್ರೆ ಮಾಡ್ಕೊಳ್ಬಹುದು. ಅಂಡ್ ಡೆಫಿನೆಟ್ಲಿ ನಿಮಗೆ ಈ ರೀಡಿಂಗ್ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಚಾನೆಲ್ ನ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನೆಲ್ ನ ನೋಡಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ that ನಾನು ಮಾಡುವಂತ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ನೀವು ಯಾವುದೇ ವಿಡಿಯೋಗಳನ್ನು ಮಿಸ್ ಮಾಡ್ಕೊಳ್ಳಲ್ಲ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you guys.